ಗೃಹಲಕ್ಷ್ಮಿ ಅಂದ್ರೆ ಇವಾಗ ಒಂದೆರಡು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಆರೋಪ ಕೇಳಿ ಬರ್ತಾ ಇದೆ. ಅದನ್ನ ಯಾವ ರೀತಿ ಸರಿಪಡಿಸ್ತೀರಾ?
ನೋಡಿ, 2 ತಿಂಗಳಿಂದ ಅಂತ ಇಲ್ಲ, ಈಗ ಮತ್ತೆ ಏಪ್ರಿಲದ್ದನ್ನು ಕೂಡ ಬಿಲ್ ಮಾಡಿದ್ದೀನಿ. ಏಪ್ರಿಲದ್ದು ಕೂಡ ಇನ್ನೊಂದು ವಾರದ ಒಳಗಡೆ ಕ್ರೆಡಿಟ್ ಆಗುತ್ತೆ. ಫೆಬ್ರವರಿ, ಜಾನ್ವರಿ, ಫೆಬ್ರವರಿ ಇದನ್ನು ಕೂಡ ನಾವು ಹಾಕಿದ್ದೀವಿ.
ಅಣ್ಣ ಡೌನ್ ಮಾಡೋಣ. Republic Kannada.
ಒಂದು ತಿಂಗಳದು ಅದು ಮಾರ್ಚಿದ್ದು, ಅದು ನಮ್ಮ ಏನು ಫೈನಾನ್ಸ್ ಇಯರ್ ಇರುತ್ತೆ.
Suresh ಒಂಚೂರು ಡೌನ್ ಮಾಡಿ.
ಸೊ ಮಾರ್ಚಿದ್ ಒಂದು ತಿಂಗಳದ್ದು ಹೆಚ್ಚು ಕಡಿಮೆ ಆಗಿದೆ.
Madam, centre camera.
ಮಿಕ್ಕಿರೋದು ಯಥಾ ಪ್ರಕಾರ ಯಾವ ರೀತಿ ಮುಂಚೆಯಿಂದನೂ ಹೋಗ್ತಾ ಇತ್ತು ಅದೇ ರೀತಿ ಹೋಗ್ತಾ ಇದೆ.
Madam, camera madam. Madam, camera ಕಡೆ.
ಸುಮಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ.
ಕಿರಣ ಒಂದ್ ಸ್ವಲ್ಪ
ಹಾ.
ಭಾಳ ದಿನ ಆಗಿತ್ತು ನಾನು ಭೇಟಿಯಾಗಿರಲಿಲ್ಲ. ಇತ್ತೀಚೆಗೆ ಡೆಲ್ಲಿಗೆ ಹೋದಾಗಲೂ ಸಿಕ್ಕಿರಲಿಲ್ಲ, ಸಾಹೇಬ್ರು ಟೂರ್ ಮೇಲೆ ಇದ್ದರು. ಸೊ ಒಂದು ನಮ್ಮಲ್ಲಿ ಸಂಪ್ರದಾಯ, ಅಧ್ಯಕ್ಷರು ಹಿರಿಯರು ಅವ್ರ ಮಾರ್ಗದರ್ಶನ ಬೇಕು. ಡಿಪಾರ್ಟ್ಮೆಂಟ್ ಬಗ್ಗೆ ಚರ್ಚೆ ಮಾಡಿದ್ವಿ, ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಚರ್ಚೆ, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದ್ವಿ. ಸೊ ಅವ್ರು ಇಲ್ಲಿ ಬೆಂಗಳೂರಿಗೆ ಬಂದಾಗ ಬಂದು ಅವರ ಆಶೀರ್ವಾದ ಮತ್ತು ಮಾರ್ಗದರ್ಶನ ತಗೊಳ್ಕೊಂಡು ಹೋಗ್ತೀವಿ. ಸೊ ಸುಮಾರು ವಿಚಾರದ ಬಗ್ಗೆ ಚರ್ಚೆ
ನಿಮ್ಮ ಅನಾರೋಗ್ಯ ಇದ್ದಾಗ ಅವರೇ ಖುದ್ದು ಬಂದು ಭೇಟಿಯಾಗಿದ್ರು,
ಹೌದು.
ಏಯ್ ಅಣ್ಣ, ಡೌನ್ ಮಾಡಿ, ನಮ್ಗೆ ಕಾಣಿಸ್ತಾ ಇಲ್ಲ.
ಅದ್ರ ಬಗ್ಗೆ.
ಕೇಳಿದರು, ಹೇಗಿದ್ದೀರಾ ಈಗ, ಚೆನ್ನಾಗಿದ್ದೀರಾ, ಆರೋಗ್ಯ ಸುಧಾರಣೆ ಆಗಿದೆಯಾ, ಟೂರ್ ಮಾಡ್ತಾ ಇದ್ದೀರಾ, ಹೇಗೆ ಡಿಪಾರ್ಟ್ಮೆಂಟ್ ಕೆಲಸ ನಡೀತಾ ಇದೆ, ಗ್ಯಾರಂಟಿ ಯಾವ ರೀತಿ ಹೋಗ್ತಾ ಇದೆ, ಗೃಹಲಕ್ಷ್ಮಿ ಬಗ್ಗೆ ಬಹಳ ಇಂಟ್ರೆಸ್ಟು, ಗೃಹಲಕ್ಷ್ಮಿ ಯೋಜನೆ ಎಲ್ಲ ಮಹಿಳೆಯರಿಗೆ ತಲುಪ್ತಾ ಇದೆಯಾ, ಗೃಹಲಕ್ಷ್ಮಿಯಿಂದ ಅನುಕೂಲ ಆಗಿದೆಯಾ ಮಹಿಳೆಯರಿಗೆ ಅಂತ ಸುಮಾರು ಚರ್ಚೆ.
ಅಭಿ, ಲೋ ಕಾಣಿಸ್ತಿಲ್ಲ, ಕಾಣಿಸ್ತಿಲ್ಲ.
ಗೃಹಲಕ್ಷ್ಮಿ ಅಂದ್ರೆ ಇವಾಗ ಒಂದೆರಡು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಆರೋಪ ಕೇಳಿ ಬರ್ತಾ ಇದೆ, ಅದನ್ನ ಯಾವ ರೀತಿ ಸರಿಪಡಿಸ್ತೀರಾ?
ನೋಡಿ, 2 ತಿಂಗಳಿಂದ ಅಂತ ಇಲ್ಲ, ಈಗ ಮತ್ತೆ ಏಪ್ರಿಲದ್ದನ್ನು ಕೂಡ ಬಿಲ್ ಮಾಡಿದ್ದೀನಿ. ಏಪ್ರಿಲದ್ದು ಕೂಡ ಇನ್ನೊಂದು ವಾರದ ಒಳಗಡೆ ಕ್ರೆಡಿಟ್ ಆಗುತ್ತೆ. ಫೆಬ್ರವರಿ, ಜಾನ್ವರಿ, ಫೆಬ್ರವರಿ ಇದನ್ನು ಕೂಡ ನಾವು ಹಾಕಿದ್ದೀವಿ.
ಅಣ್ಣ ಡೌನ್ ಮಾಡೋಣ. Republic Kannada.
ಒಂದು ತಿಂಗಳದು ಅದು ಮಾರ್ಚಿದ್ದು, ಅದು ನಮ್ಮ ಏನು ಫೈನಾನ್ಸ್ ಇಯರ್ ಇರುತ್ತೆ.
Suresh ಒಂಚೂರು ಡೌನ್ ಮಾಡಿ.
ಸೊ ಮಾರ್ಚಿದ್ ಒಂದು ತಿಂಗಳದ್ದು ಹೆಚ್ಚು ಕಡಿಮೆ ಆಗಿದೆ.
Madam, centre camera.
ಮಿಕ್ಕಿರೋದು ಯಥಾ ಪ್ರಕಾರ ಯಾವ ರೀತಿ ಮುಂಚೆಯಿಂದನೂ ಹೋಗ್ತಾ ಇತ್ತು ಅದೇ ರೀತಿ ಹೋಗ್ತಾ ಇದೆ.
Madam, camera madam. Madam, camera ಕಡೆ.
ಇನ್ನೊಂದು ಮೇಡಮ್, ಇವಾಗ ಕರಾವಳಿನಲ್ಲಿ ಸಾಕಷ್ಟು ಮಳೆ ಬರ್ತಾ ಇದೆ. ಇವಾಗ ನಿಮ್ದು ಕರಾವಳಿ ಉಸ್ತುವಾರಿ ಉಡುಪಿದು, ಆ ಭಾಗದಲ್ಲಿ ಎಲ್ಲ ನೀವು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದೀರಿ.
ಹೌದು ಹೌದು ಹೌದು. 15 ದಿನದಿಂದನೇ ಹೋಗಿ ನಾವು ಮೀಟಿಂಗನ್ನು ಮಾಡಿ ಎಲ್ಲ ಏನು ಮುನ್ನೆಚ್ಚರಿಕೆ ಕ್ರಮವನ್ನು ಯಾವ ರೀತಿ ಎಲ್ಲ ತೆಗೆದುಕೊಳ್ಬೇಕು, ಎಲ್ಲ ಡಿಪಾರ್ಟ್ಮೆಂಟ್ ವೈಸು ಮೆಸ್ಕಾಮ್ದವರ ಜವಾಬ್ದಾರಿ ಏನು, ಕೃಷಿ ಇಲಾಖೆಯ ಜವಾಬ್ದಾರಿ ಏನು, ಫಾರೆಸ್ಟ್ ಡಿಪಾರ್ಟ್ಮೆಂಟ ಜವಾಬ್ದಾರಿ ಏನು, ಸೊ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಕೂಡ ತಮ್ಮ ತಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋಕ್ಕೆ ಈಗಾಗಲೇ ಹೋಗಿ ನಾನು ಇನ್ಸ್ಟ್ರಕ್ಷನ್ ಕೊಟ್ಟು ಬಂದಿದ್ದೀನಿ.
ಡೌನ್ ಮಾಡೋಣ. ಡೌನ್ ಡೌನ್ ಡೌನ್. ಸುರೇಶ್ ಫೇಸ್ಬುಕ್ ಅದೇ ಬರ್ತದೆ, ನಿಮ್ಮ ಲೋಗನೇ ಬರ್ತದೆ.
ಸತತವಾಗಿ DC ಅವರ ಜೊತೆ, SP ಅವರ ಜೊತೆ, CEO ಜೊತೆ, ಎಲ್ಲ ಡಿಪಾರ್ಟ್ಮೆಂಟ್ ಹೆಡ್ಗಳ ಜೊತೆ ಸಂಪರ್ಕದಲ್ಲಿದ್ದೀನಿ. ಯಾಕಂದರೆ ಒಂದು ನನ್ನ ಮೇಲೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅಂದರೆ ಯಾವುದೇ ರೀತಿಯಾದಂಥ ಅವಘಡ ಆಗಬಾರ್ದು ಅನ್ನೋ ಕಾರಣಕ್ಕೆ ಮುನ್ನೆಚ್ಚರಿಕೆ ಕ್ರಮವನ್ನು ಎಲ್ಲ ರೀತಿಯಿಂದ ತೆಗೆದುಕೊಂಡಿದ್ದೀವಿ. ಸ್ಪೆಷಲಿ ಮೀನುಗಾರರ ಬಗ್ಗೆ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸ್ತಾ ಇದ್ದೀವಿ.
ಇದ್ರ ಜೊತೆ
ಮೇಡಮ್, ಕಾನೂನು ಸುವ್ಯವಸ್ಥೆ ಬಗ್ಗೆ ಬಹಳ ಚರ್ಚೆ ಆಗ್ತದೆ. ಮಂಗಳೂರು, ಉಡುಪಿ ಇದೆಲ್ಲ
ಅಧಿಕಾರಿಗಳು ಕೆಲವು ಸೆನ್ಸಿಟಿವ್ ಆಗಿರೋದ್ರಿಂದ ಹೊಸ SP ಬೇರೆ ಚೇಂಜ್ ಆಗಿದೆ. ಏನಾದ್ರು ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಏನಾದ್ರು?
ನೋಡಿ, ಉಡುಪಿಗೆ ಸಂಬಂಧಪಟ್ಟ ಹಾಗೆ ನಾನು ಮಾತನಾಡಲಿಕ್ಕೆ ಬಯಸ್ತೇನೆ. ತಾವು ನೋಡಿರ್ಬೋದು, ಕಳೆದ 3 ವರ್ಷದಿಂದ, 2.5 ವರ್ಷದಿಂದ, ಇತ್ತೀಚೆಗೆ ನಮ್ಮ ಸರ್ಕಾರ ಬಂದಾಗಿನಿಂದ ಏನು ಲಾ ಆ್ಯಂಡ್ ಆರ್ಡರ್ ಮುಂಚೆ ಯಾವ ಪರಿಸ್ಥಿತಿ ಇತ್ತು ಅಥವಾ 2.5 ವರ್ಷದಲ್ಲಿ ಯಾವ ಪರಿಸ್ಥಿತಿ ಇತ್ತು ಅನ್ನೋದನ್ನ ತಾವು ನೋಡಿದ್ದೀರಾ. ಅತ್ಯಂತ ದಕ್ಷ, ಪ್ರಾಮಾಣಿಕ ಅಧಿಕಾರಿಗಳನ್ನು ನಾವು ಉಡುಪಿಗೆ ಡೆಪ್ಯೂಟ್ ಮಾಡಿದ್ದೀವಿ. ಸೊ ಯಾವುದೇ ರೀತಿಯಾದಂಥ ಗೊಂದಲಗಳಾಗಲಿ ಅಥವಾ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ಗಳಾಗಲಿ, ಕಂಪೇರ್ ಟು ಪ್ರೀವಿಯಸ್ ದಿನಗಳನ್ನು ನಾವು ನೋಡಿದ್ರೆ ಬಹಳಷ್ಟು ಕಡಿಮೆನೂ ಆಗಿದೆ ಮತ್ತು ಬಹಳಷ್ಟು ಭಯ ಮತ್ತು ಭಕ್ತಿ ಕೂಡ ಜನರಲ್ಲಿ, ಆ ಭಾಗದಲ್ಲಿ ಬಹಳಷ್ಟು ಕಲ್ತಂಥ ಜನ ಇದ್ದಾರೆ. ಸೊ ಭಾಳಷ್ಟು ಭಯ ಭಕ್ತಿ ಕೂಡ ಬಂದಿದೆ ಪೊಲೀಸ್ ಇಲಾಖೆಯವ್ರ ಮೇಲೆ ಅಂತ ಹೇಳ್ಬೋದು.
ಮೇಡಮ್, ಈಗ ಸಾಕಷ್ಟು ವಿಚಾರಗಳು ಚರ್ಚೆ ಆಯಿತು ಅಂತ, ರಾಜಕೀಯ ಏನಾದ್ರು ಚರ್ಚೆ ಆಯ್ತಾ ಮೇಡಮ್?
ನೋಡಿ, ಒಂದು ಚರ್ಚೆ ಅಂತಂದಾಗ ಎಲ್ಲ ರೀತಿಯಾದಂಥ ಚರ್ಚೆಗಳು ಸಹಜ. ಅದರಲ್ಲೂ ಜಾಸ್ತಿ ನನ್ನ ಡಿಪಾರ್ಟ್ಮೆಂಟ್ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ.
ರಿಪೋರ್ಟ್ ಕಾರ್ಡ್ ಬಗ್ಗೆ ಒಟ್ಟು ಖುಷಿ ವ್ಯಕ್ತಪಡಿಸ್ತಾರೆ ನಿಮ್ಮ ಇಲಾಖೆ.
ನೋಡಿ, ಅಧ್ಯಕ್ಷರು ಸಹಜವಾಗಿಯೇ ಕೇಳ್ತಾರೆ. ಅದರಲ್ಲೂ ಇಷ್ಟೊಂದು ದೊಡ್ಡ ಇಲಾಖೆಯನ್ನು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಒಬ್ಬಳೇ ಒಬ್ಬಳು ಮಹಿಳೆ ಮೇಲೆ ವಿಶ್ವಾಸ ಇಟ್ಕೊಟ್ಟಿದ್ದಾರೆ. ಸೊ ಅವ್ರಿಗೆ ನನ್ನ ಕೆಲಸದ ಬಗ್ಗೆ ಅವ್ರಿಗೆ ತೃಪ್ತಿ ಇದೆ ಅಂತ ನನ್ನ ಭಾವನೆ, ನಾನು ಅಂದ್ಕೊಂಡಿದ್ದೀನಿ. Thank you sir.